ಹಾಯ್ ಎಲ್ಲರಿಗೂ, welcome to Amrutha Sushi YouTube channel. ನಾನು ನಿಮ್ಮ ಪ್ರೀತಿಯ ಅಮೃತ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾನು ಮಲ್ಲೇಶ್ವರಂ shopping ಸ್ಟ್ರೀಟ್ಗೆ ಹೋಗಿದ್ದೆ, shopping ಮಾಡೋಣ ಅಂತ ಹೇಳ್ಬಿಟ್ಟು ಆ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಯಾವುದೇ shopping ಹೋಗ್ಬೇಕಂದ್ರೂ ಕಂಫರ್ಟಬಲ್ ಡ್ರೆಸ್ಸಸ್ನ ಹಾಕ್ಕೊಂಡು ಹೋದ್ರೇ ಕಂಫರ್ಟಬಲ್ ಇರುತ್ತೆ ಆ್ಯಂಡ್ ಲುಕ್ಕಿಂಗ್ ಚೆನ್ನಾಗಿರೋ ಡ್ರೆಸ್ಸಸ್ನ ನಾವು ಹಾಕ್ಕೊಂಡು ಹೋಗ್ಬೇಕಾಗುತ್ತೆ. ನಾನು shopping ಹೊರಟ್ರೆ ನಾನು shopping ಅಂತಲೇ ಸಪ್ರೇಟ್ ಬ್ಯಾಗ್ಗಳ್ನ ಇಟ್ಕೊಂಡಿದ್ದೀನಿ. ಅದು ದೊಡ್ಡ ಬ್ಯಾಗ್ನ ಇಟ್ಕೊಂಡಿದ್ದೀನಿ shopping ಹೋಗ್ಬೇಕಂತ ಹೇಳ್ಬಿಟ್ಟು. ನಾನು ಎಲ್ಲೇ shopping ಹೊರಟ್ರು ನನ್ನದೇ ಆದಂಥ ಒಂದು ನೆಸೆಸಿಟಿ ಥಿಂಗ್ಸ್ನ ಇಟ್ಕೊಂಡೇ ಇರ್ತೀನಿ. ಮೇಯ್ನ್ ಬಾಟಲ್ನ ನಾನು ವಾಟರ್ ಬಾಟಲ್ನ ಇಟ್ಕೊಂಡೇ ಇರ್ತೀನಿ. Because ಅಲ್ಲಿ ಇಲ್ಲಿ ನೀರು ಕುಡಿದು ಹೆಲ್ತ್ ಹಾಳು ಮಾಡ್ಕೊಳ್ಳೋದು ಬೇಡ ಅನ್ನೋದಕ್ಕೋಸ್ಕರ ನಾನು ಬಾಟಲ್ ನನ್ನ ಜೊತೆ ಎಲ್ಲೇ ಹೋದ್ರೂ ಕ್ಯಾರಿ ಮಾಡ್ತೀನಿ. ಬಾಟಲ್ ಜೊತೆಗೆ ನೆಸೆಸಿಟಿ ಥಿಂಗ್ಸ್ ಆದ ಟಿಶ್ಯೂ ಪೇಪರ್ಸ್ ಆಗಿರ್ಬೋದು, ಛತ್ರಿ ಆಗಿರ್ಬೋದು ನಾನು ಕ್ಯಾರಿ ಮಾಡ್ತೀನಿ. Because ಆ ಟೈಮಲ್ಲಿ ಮಳೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವಾಗ ನೀವೇ ನೋಡ್ತಿದ್ದೀರಲ್ಲ, ಯಾವ ಟೈಮ್ ಅಂದರೆ ಆ ಟೈಮಲ್ಲಿ ಮಳೆ ಬರ್ತಾ ಇರುತ್ತೆ. ಸೊ ಹಂಗಾಗಿ ಛತ್ರಿನೂ ಸಹ ನಾನು ಕ್ಯಾರಿ ಮಾಡ್ತೀನಿ. ಫೈನಲ್ ಲುಕ್ಕು ನಾನು ಈ ಥರ ರೆಡಿಯಾಗಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಫೈನಲಿ ರೆಡಿ ಆಗಿಬಿಟ್ಟು ನಾನು B M T C bus ಹತ್ಕೊಂಡು ಮೆಟ್ರೋ ಸ್ಟೇಷನ್ಗೆ ಹೋಗ್ತಾ ಇದ್ದೆ. ಸೊ ಹಂಗೆ ಒಂದು ಕ್ಲಿಪ್ ತೊಗೊಳ್ಳೋಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಹಂಗೆ ಒಂದೊಂದು ಕ್ಲಿಪ್ನ ಆ್ಯಡ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಫೈನಲಿ ನಾನು ಮೆಟ್ರೋ ಸ್ಟೇಷನ್ನ ರೀಚ್ ಆದೆ. ನನ್ನ ಫ್ರೆಂಡ್ ಬಂದು ಆಲ್ರೆಡಿ ವೆಯ್ಟ್ ಮಾಡ್ತಾಯಿದ್ಲು. ಅವಳಿಗೂ ಹೇಳಿದೆ ಹೋಗೋಣ ಶಾಪಿಂಗಿಗೆ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಮೆಟ್ರೋದಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿದ್ದು. ಸೊ ಮೆಟ್ರೋ ಬರೋಕ್ಕಿನ್ನ ಟೂ ತ್ರೀ ಮಿನಿಟ್ಸ್ ಇತ್ತು. ಸೊ ಅದೇ ಟೈಮಲ್ಲೇ ಒಂದೆರಡು ಕ್ಲಿಪ್ಸ್ನ ಎತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಫೈನಲಿ ಮೆಟ್ರೋ ಬಂತು. ಹತ್ಬಿಟ್ರು ನೋಡಿದ್ರೆ ಸೀಟೇ ಸಿಗ್ತಾ ಇಲ್ಲ, ಫುಲ್ ರಶ್ ಆಗಿ ಹೋಗ್ಬಿಟ್ಟಿದೆ. ಫುಲ್ ಸ್ಟ್ಯಾಂಡಿಂಗೇ ಅಂತ ಹೇಳ್ಬಿಟ್ಟು ಓಕೆ ಸ್ಟ್ಯಾಂಡಿಂಗಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟು. ತುಂಬ ಹಶ್ವಾಗಿದ್ರಿಂದ ಮೆಟ್ರೋ ಇಳಿದ ತಕ್ಷಣವೇ ಹಂಗೆ ಮಂತ್ರಿ ಮಾಲ್ಗೆ ಹೋಗ್ಬಿಟ್ಟು ಅಲ್ಲೇ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಫೈನಲಿ ಮಂತ್ರಿ ಮಾಲ್ಗೂ ರೀಚ್ ಆದೋ. ಮಂತ್ರಿ ಮಾಲಲ್ಲಿ ಸ್ನ್ಯಾಕ್ಸ್ನ ತಿನ್ಕೊಂಬಿಟ್ಟು ಈಚೆ ಬಂದ ತಕ್ಷಣ shopping ಸ್ಟಾರ್ಟ್ ಮಾಡಿಕೊಂಡು ಟೆನ್ ರುಪೀಸ್ಗೆ ಪುಟ್ ಪುಟ್ ಇಯರಿಂಗ್ಸ್, ಆಫೀಸ್ ಡ್ರೆಸ್ಸಸ್ಗೆ ಮ್ಯಾಚ್ ಮಾಡೋ ಇಯರಿಂಗ್ಸು ಇತ್ತು. ಆ್ಯಂಡ್ ಕಾಲೇಜ್ಗೆ ಹೋಗೋ ಹುಡುಗಿರ್ಗಂತೂ ತುಂಬ ಯೂಸ್ಫುಲ್ ಆಗುತ್ತೆ. Small small earrings match matching ಡ್ರೆಸ್ಸಸ್ಗೆ ಹಾಕೊಂಡು ಹೋಗೋಕೆ ಇಯರಿಂಗ್ಸು ತುಂಬ ಚೆನ್ನಾಗಿತ್ತು. ನನಗೊಂದೆರಡು ಲೈಕ್ ಆಯಿತು, ನಾನು ತೊಗೊಂಡೆ. ಮಲ್ಲೇಶ್ವರಂ shopping ಸ್ಟ್ರೀಟಲ್ಲಿ ಎಲ್ಲ ಸಿಗುತ್ತೆ, ಪ್ರತಿಯೊಂದು ವಸ್ತುಗಳನ್ನು ಸಿಗುತ್ತೆ. ಹೋಗ್ತಾ ಹೋಗ್ತಾ ಬುಕ್ಸ್ನ ನೋಡಿದೆ, ತೊಗೊಳ್ಳೋಣ ಅಂತ ಅನ್ನಿಸ್ತಿತ್ತು, ಬಟ್ ಓದೋಕ್ಕೆ ಟೈಮ್ ಇರಲಿಲ್ಲ. ಸೊ ಅದಾದಮೇಲೆ ಆ ಮಕ್ಳದ್ದು ಆಟ ಸಾಮಾನುಗಳಿರ್ಬೋದು, ಸ್ಪೆಕ್ಸ್ ಇರ್ಬೋದು, ಕ್ಯಾರಿ ಬ್ಯಾಗ್ಸ್ ಅಂತೂ ನಮ್ಮಮ್ಮ ತೊಗೊಂಡು ಬಾ ಅಂತ ಹೇಳಿದರು. ನಾನು ಕ್ಯಾರಿ ಬ್ಯಾಗ್ನೂ ತೊಗೊಂಡಿದ್ದೀನಿ. ಲೋಕೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕ್ವಾಲಿಟಿನೂ ತುಂಬ ಚೆನ್ನಾಗಿತ್ತು. Just hundred rupees, one twenty ರುಪೀಸ್ಗೆ daily use bag ಚೆನ್ನಾಗಿತ್ತು. ಜುಮ್ಕಾಸ್ ಎಲ್ಲ just thirty rupees, forty rupees. And palazzo ಪ್ಯಾಂಟ್ಸನ್ನು ಸಹ ಅಷ್ಟೇ, two hundred rupees, hundred rupees, one twenty ರುಪೀಸ್ಗೆಲ್ಲ palazzo pant ಸಿಗ್ತಾ ಇದೆ. ಟ್ರೆಷರ್ಸ್ ಬರುತ್ತಲ್ಲ ಆಫೀಸ್ ವೇಗೆಲ್ಲ ಜಸ್ಟ್ ಟೂ ಹಂಡ್ರೆಡ್ ರುಪೀಸಿಗೆ ಸಿಗ್ತಾ ಇದೆ. ಆನ್ಲೈನಲ್ಲಿ ಸಿಗೋದೆಲ್ಲ ಇಲ್ಲೇ ಮಲ್ಲೇಶ್ವರಂ ಸ್ಟ್ರೀಟಲ್ಲೇ ಸಿಗ್ತಾ ಇದೆ. ಹಾಗೆ ಮೂವ್ ಆಗ್ತಾ ಹೋದರೆ ಗೊಂಬೆಗಳು ಇದನ್ನೆಲ್ಲ ನೋಡೋ ಚಿಕ್ಕ ವಯಸ್ಸಲ್ಲಿ ತೊಗೊಳ್ತಿದ್ದ ಅಭ್ಯಾಸ.
ನೆಕ್ಸ್ಟು ಮುಂದೆ ಮೂವ್ ಆದ ತಕ್ಷಣವೇ ಸ್ಕ್ರಂಚೀಸು, ಕ್ಲಿಪ್ಸ್ ಎಲ್ಲ, ಪ್ರಿಂಟ್ರೆಸ್ಟಲ್ಲಿ ಸಿಗೋ ಕ್ಲ ಕ್ರಂಚೀಸು, ಕ್ಲಿಪ್ಸ್ ಎಲ್ಲ ಜಸ್ಟ್ ಇಲ್ಲಿ ಫಾರ್ಟಿ ಫಿಫ್ಟಿ ರುಪೀಸ್ ಇತ್ತು. ನನ್ನ ಫ್ರೆಂಡು ಫೋನಿಗೆ ಕವರ್ ಹಾಕಿಸ್ಕೋಬೇಕು ಅಂತ ಹೇಳಿದರು. ಸೊ ಹಂಗಾಗಿ ಅಲ್ಲೇ ನಿಯರ್ ಇದ್ದ ಶಾಪಲ್ಲೂ ಕವರ್ ಹಾಕ್ಸ್ಕೊಂಡು ಟಾಮ್ ಆ್ಯಂಡ್ ಜೆರಿ ಅಂತ ಹೇಳ್ಬಿಟ್ಟು ಹಂಗೆ ನಾನು ವಿಡಿಯೋ ಶೂಟ್ ಮಾಡ್ಕೊಳ್ತಾ ಇದ್ದೆ. ಜುಮ್ಕಾಸ್ ಎಲ್ಲ ತುಂಬ ಮ್ಯಾಚಿಂಗ್ ಡ್ರೆಸ್ಸಸ್ಸಿಗೆ ತುಂಬ ಚೆನ್ನಾಗಿತ್ತು, ನೋಡೋದಕ್ಕೂ ಸಹ ಚೆನ್ನಾಗಿತ್ತು ಆ್ಯಂಡ್ ಬಜೆಟ್ ಫ್ರೆಂಡ್ಲಿ shopping ಮಾಡ್ಬೋದಿತ್ತು. ನೆಕ್ಸ್ಟು ಆಫೀಸ್ ವೇರ್ ಬ್ಯಾಗ್ಸ್ಗಳಂತೂ ಚಿಂದಿ ಇತ್ತು. Just two three hundred four hundred ರುಪೀಸ್ಗೆಲ್ಲ ಇತ್ತು. ನನಗಂತೂ ಸಿಕ್ಕಾಪಟ್ಟೆ ಲೈಕ್ ಆಯಿತು. ನಾನಂತೂ ತುಂಬ shopping ಮಾಡ್ಕೊಂಬಂದಿದ್ದೀನಿ. ನೆಕ್ಸ್ಟು ಪಾರ್ಟ್ ಟು ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ಏನೇನು ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಸ್ಮಾಲ್ ಪೌಚಸ್ ಎಲ್ಲ ಜಸ್ಟ್ ಹಂಡ್ರೆಡು ಒನ್ ಫಿಫ್ಟಿ ರುಪೀಸ್ಗೆ ಸಿಗುತ್ತೆ. ಆ್ಯಂಡ್ then ನನ್ನ ಫ್ರೆಂಡು ಶಾರ್ಟ್ ಕುರ್ತಾಸ್ನ ಆಫೀಸ್ ವೇರಿಗೆ ತೊಗೋಬೇಕು ಅಂತ ಅಂದ್ಕೊಂಡಿದ್ರು. ಸೊ ಅವರೂ ಸೆಲೆಕ್ಟ್ ಮಾಡ್ತಾಯಿದ್ರು. ನಾನು ನೋಡ್ತಾ ಇದ್ದೆ ಕ್ವಾಲಿಟಿ ಹೆಂಗಿದೆ ಏನಿರುತ್ತೆ ಅಂತ ಹೇಳ್ಬಿಟ್ಟು. But okay, budget friendly two hundred rupees. And then midis ಆಗಿರ್ಬೋದು, just two hundred one fifty ರುಪೀಸೇ ಸಿಗ್ತಾಯಿದೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿತ್ತು. ಸೊ ನಾನು ಲಾಸ್ಟ್ ಟೈಮ್ ನಮ್ಮ ಮಮ್ಮಿ ಕರ್ಕೊಂಡು ಬಂದಿದ್ದೆ ಇಲ್ಲಿಗೆ, ಏನೋ shopping ಮಾಡಬೇಕಂತ ಹೇಳ್ಬಿಟ್ಟು. ಸೊ ಕುರ್ತೀಸ್ನ ಒಂದು ಫೈವ್ ಏನೋ ಮಮ್ಮಿ ಕೊಡಿಸಿದೆ, ಟೂ ಫಿಫ್ಟಿ ರುಪೀಸ್ ಒಂದು. ಕ್ಲಾತ್ ಅಂತೂ ತುಂಬ ಚೆನ್ನಾಗಿದೆ. ಬೇರೆ ಕಡೆ shopping ಮಾಡೋದಕ್ಕಿಂತ ಇಲ್ಲಿ ಮಲ್ಲೇಶ್ವರಮಲ್ಲಿ ತೊಗೊಂಡಿರೋ ಕ್ಲಾತ್ ಅಂತೂ ನಂಗೆ ಸಿಕ್ಕಾಪಟ್ಟೆ ಲೈಕ್ ಆಗುತ್ತೆ. ಕ್ವಾಲಿಟಿ ಸಹ ಅಷ್ಟೇ ಇರುತ್ತೆ. ನಾವು ವಾಶ್ ಮಾಡಾದ್ಮೇಲೂ ಮತ್ತೆ ಮತ್ತೆ ನಾವು ರೀಯೂಸ್ ಮಾಡ್ತೀವಲ್ವ, ಸೊ ಅದು ಹಳೆ ಬಟ್ಟೆನ ಫೀಲೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಮುಂದೆ ಮೂವ್ ಆಗ್ತಿದ್ದ ತಕ್ಷಣವೇ ಲಿಪ್ಸ್ಟಿಕ್ಗಳು, ನನ್ನ ಫೇವ್ರೇಟ್ ಲಿಪ್ಸ್ಟಿಕ್ಗಳು ನೋಡಿದ ತಕ್ಷಣ ತೊಗೊಳ್ಳೋಣ ಅನ್ಸುತ್ತೆ. ಬಟ್ ಆಲ್ರೆಡಿ ನನ್ನ ಹತ್ರ ತುಂಬ ಇದೆ, ಬೇಡ ಬೇಡ ಅಂದ್ಕೊಂಡು ನೆಕ್ಸ್ಟು ಮೂವ್ ಆದೆ. ಸ್ವಲ್ಪ ಪ್ಲಾಜೋ ಪ್ಯಾಂಟ್ಸ್ ಬೇಕಿತ್ತು ನನಗೆ ಪಿ ಜಿಯಲ್ಲಿ ಹಾಕೊಳ್ಳೋದಕ್ಕೆ. So palazzo pants just hundred one fifty ಇತ್ತು. ಆಫೀಸ್ ವೇರ್ ಆಗಿರ್ಬೋದು, ಕಾಲೇಜ್ ವೇರ್ಗಾಗಿರ್ಬೋದು, ಜಸ್ಟ್ ತ್ರೀ ಫಿಫ್ಟಿ ರುಪೀಸ್ಗೆ ಟೂ ಪೀಸ್ ಸೆಟ್ಟು. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿತ್ತು, ಕಲರ್ಸು ಸಹ ತುಂಬ ಚೆನ್ನಾಗಿರೋದಿತ್ತು. ನನ್ನ ಫ್ರೆಂಡು ಸಹ ಒಂದು ಟೂ ಆರ್ ತ್ರೀ ಸೆಟ್ಸ್ನ ತೊಗೊಂಡ್ರು, ಅವ್ರಿಗೆ ಮತ್ತು ಅವ್ರ ಸಿಸ್ಟರ್ಗೆ ಅಂತ ಹೇಳ್ಬಿಟ್ಟು ತೊಗೊಂಡ್ರು. ಅದಾದಮೇಲೆ ನಿಯರ್ ಪ್ಲಾಜೋ ಪ್ಯಾಂಟ್ಸ್ ಇತ್ತು, ಜಸ್ಟ್ ಟೂ ಹಂಡ್ರೆಡ್ಗೆ ತ್ರೀ ಎಕ್ಸ್ ಎಲ್ವರೆಗೆ ಎಕ್ಸ್ಪ್ಯಾಂಡ್ ಆಗುತ್ತೆ, ಆ ಥರ ಪ್ಯಾಂಟು ಸಹ ಅಲ್ಲಿ ಅವೈಲಬಲ್ ಇತ್ತು. ಆ್ಯಂಡ್ then next ನಾನು ಹಂಗೆ ಮೂವ್ ಆಗ್ತಿರ್ಬೇಕಾದ್ರೆ ಶಾರ್ಟ್ ಕುರ್ತಾಸ್ ಜಸ್ಟ್ ಹಂಡ್ರೆಡ್ ರುಪೀಸ್ಗೆ ಕಲರ್ ಕಲರ್ ತುಂಬ ಚೆನ್ನಾಗಿತ್ತು. Just cotton cloth, but okay hundred ರುಪೀಸ್ಗೆ cloth okay ಇತ್ತು, ತುಂಬ ಚೆನ್ನಾಗಿತ್ತು. ನನ್ನ ಹತ್ರ ಆಲ್ರೆಡಿ ಇದೆ, ಬೇಡ ಅಂತ ಹೇಳ್ಬಿಟ್ಟು ಅವಾಯ್ಡ್ ಮಾಡ್ಕೊಂಡು ಬಂದುಬಿಟ್ಟೆ, ತೊಗೊಳ್ಳೋದೇ ಬೇಡ ಕ್ಲಾತ್ಸ್ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಹಂಗೆ ಮೂವ್ ಆಗ್ತಾ ಇದೆ, ಫುಲ್ ಕ್ರೌಡ್ ಆಗೋಗ್ಬಿಡ್ತು. ಅಪ್ಪ ಹೆಂಗೆ ಹೋಗೋಕ್ಕೆ ಬರೋಕ್ಕೇ ಜಾಗ ಸಿಗ್ತಾ ಇರಲಿಲ್ಲ. And then three piece set ಎಲ್ಲ ಜಸ್ಟ್ ಸಿಕ್ಸ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿತ್ತು. ನನ್ನ ಫ್ರೆಂಡು ಅವ್ರ ಬ್ರದರ್ ಮ್ಯಾರೇಜ್ಗೆ ಜ್ಯುವೆಲರಿ ಸೆಟ್ ತೊಗೋಬೇಕಂತ ಹೇಳಿದ್ರು. ಸೊ ಫೈನಲಿ ಇಲ್ಲಿ ತುಂಬ ಫೇಮಸ್ ಆಗಿರೋ ಜ್ಯುವೆಲರಿ ಶಾಪ್ಗೆ ಬಂದು ಎಲ್ಲ ತೌಸಂಡ್ ರುಪೀಸು ಫೈವ್ ಹಂಡ್ರೆಡಿಂದನೂ ಸ್ಟಾರ್ಟ್ ಆಗುತ್ತೆ. ಮ್ಯಾಕ್ಸಿಮಮ್ ಮದುವೆ ಫಂಕ್ಷನ್ಸು, ಈ ಮನೆಯಲ್ಲಿ ಏನೇ ಫಂಕ್ಷನ್ ಇರೋರಾದ್ರೂ ಇಲ್ಲಿ ಮಲ್ಲೇಶ್ವರಂಗೆ ವಿಸಿಟ್ ಮಾಡ್ತಾರೆ ನೈಂಟಿ ನೈನ್ ಪರ್ಸೆಂಟು. ಯಾಕಂದರೆ ಎಲ್ಲ ಐಟಮ್ಸ್ಗಳು ಇಲ್ಲೇ ಸಿಗುತ್ತೆ, ಬಟ್ಟೆಯಿಂದ ಹಿಡಿದು ಜ್ಯುವೆಲರಿಯಿಂದ ಹಿಡಿದು. ಜ್ಯುವೆಲರಿ ಕಲೆಕ್ಷನ್ಸ್ ಅಂತೂ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಬಜೆಟ್ ಫ್ರೆಂಡ್ಲಿ shopping ಮಾಡ್ಬೋದು ಅನ್ನೋದಕ್ಕೋಸ್ಕರ ಎಲ್ಲ ಇಲ್ಲೇ ಬರ್ತಾರೆ. ಆ್ಯಂಡ್ then ನಾನು ಅಲ್ಲಿ ಶಾಪಿಂಗಲ್ಲಿ ನೋಡಿದೆ, ತುಂಬ ಜನ ಮ್ಯಾರೇಜ್ ಸೆಟ್ ಆಗಿರೋ ಹುಡುಗಿರುಗಳೇ ತುಂಬ ಚೆನ್ನಾಗಿದ್ರು. ತುಂಬ shopping ಅಲ್ಲೇ ಮಾಡ್ತಾಯಿದ್ರು. ಜ್ಯುವೆಲರೀಸ್ ಆಗಿರ್ಬೋದು, ಹಿಪ್ ಬೆಲ್ಟ್ ಆಗಿರ್ಬೋದು, ಎಲ್ಲ ಅಲ್ಲೇ ತೊಗೊಳ್ತಾ ಇದ್ರು. ಬಜೆಟ್ ಫ್ರೆಂಡ್ಲಿ ಇತ್ತು. ನನ್ನ ಫ್ರೆಂಡು ಫೈನಲಿ ಹುಡುಕಿ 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 ಲಾಸ್ಟಿಗೆ ಒಂದು ಸೆಟ್ನ ನೋಡಿದ್ರು. ಬಟ್ ಅದು ತುಂಬ ಬಾರ್ಗಿನ್ ಮಾಡಿದ್ರು, ಅವ್ರು ಕೊಡಲ್ಲ ಅಂದರು. ಓಕೆ ಬೇಡ, ನೆಕ್ಸ್ಟ್ ಶಾಪ್ ನೋಡೋಣ ಅಂತ ಹೋಗೋದ್ರೊಳಗಡೆ, ಬಟ್ ಈ ಕ್ವಾಲಿಟಿ ಬೇರೆ ಅಂಗಡಿನಲ್ಲಿ ಸಿಗಲ್ಲ ಅಂತ ನಾನು ಲಾಸ್ಟ್ ಟೈಮ್ ಆಲ್ರೆಡಿ ನೋಡಿದ್ದೆ. ಆ ಶೂಟ್ನ ಇಲ್ಲಿ ತೊಗೊಳಕ್ಕಾಗಿರಲಿಲ್ಲ ವಿಡಿಯೋನ. ಸೆಟ್ನ shopping ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಹಂಗೆ ಮೂವ್ ಆಗಬೇಕಾದ್ರೆ ಜಸ್ಟ್ ಹಂಡ್ರೆಡ್ ರುಪೀಸ್ಗೆ ಇನ್ವಿಸಿಬಲ್ ಚೈನ್, ನೆಕ್ ಚೈನ್ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ then ಇನ್ಸ್ಟಾಗ್ರಾಮಲ್ಲೆಲ್ಲ ಫೇಮಸ್ ಆಗಿರೋ ಜ್ಯುವೆಲರಿ ಶಾಪ್ಗೆ ನಾನು ವಿಸಿಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ವಿಸಿಟ್ ಮಾಡಿದೆ. ಸೊ ಎಲ್ಲ ಯಾವುದೇ ಜ್ಯುವೆಲರಿ ಸೆಟ್ ತೊಗೊಳ್ಳಿ, just thousand rupees fixed rate ಇರುತ್ತೆ. ಆ್ಯಂಡ್ ಫೈವ್ ಹಂಡ್ರೆಡ್ ರುಪೀಸ್ದು ಸಿಗುತ್ತೆ, ಸ್ಮಾಲ್ ಜ್ಯುವೆಲರಿ ಸೆಟ್ಸ್ ಎಲ್ಲ ಸಿಗುತ್ತೆ. ಇಲ್ಲಿ ತುಂಬ ಕ್ರೌಡ್ ಇತ್ತು, ಯಾಕಂದರೆ ಬಜೆಟ್ ಫ್ರೆಂಡ್ಲಿ ಅಲ್ಲ. ತೌಸಂಡ್ ರುಪೀಸ್ಗೆ ಯಾವುದೇ ಜ್ಯುವೆಲರಿ ತೊಗೊಂಡ್ರು ತೌಸಂಡ್ ಇತ್ತು. ಸೊ ತುಂಬ ರಶ್ ಇತ್ತು. ಸೊ ನಾನು ಒಂದೆರಡು ನೋಡೋಣ ಅಂತ ನೋಡಿದೆ, ಬಟ್ ಇಷ್ಟೊಂದೆಲ್ಲ ಹಾಕ್ಕೊಂಡು ನಾನು ಯಾವ ಫಂಕ್ಷನ್ಗೆ ಹೋಗಲ್ಲ, ಬೇಡ ಅಂತ ಇದು ಮಾಡಿದೆ. ಬಟ್ ನನ್ನ ಫ್ರೆಂಡು ತುಂಬ shopping ಮಾಡಿಕೊಂಡ್ರು. ಜ್ಯುವೆಲರಿ ಕ್ವಾಲಿಟಿ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ವಿಡಿಯೋ ಕ್ಲಿಪ್ನ ತೊಗೊಳ್ತಾ ಹೋಗಬೇಕಾದ್ರೆ ಹಾಗೆ ಗೊಂಬೆಗಳ್ನ ನೋಡಿದೆ. ನನ್ನ ಫ್ರೆಂಡ್ ಅವ್ರ ಪಾಪುಗೆ ಗೊಂಬೆ ತೊಗೋಬೇಕಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ಹೋಗೋಣ ತೊಗೊಳ್ಳೋಣ ಅಂತ ಹೋಗಿ ಕೇಳಿದ್ದಕ್ಕೆ ಸಿಕ್ಸ್ ಹಂಡ್ರೆಡು ಸೆವೆನ್ ಹಂಡ್ರೆಡು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅನ್ನಿಸ್ತು. ಆನ್ಲೈನಲ್ಲೂ ಕಡಿಮೆಗೆ ಸಿಗುತ್ತೆ. ನಾವು ಸಿಕ್ಕಾಪಟ್ಟೆ ಬಾರ್ಗಿನ್ ಮಾಡ್ದೋ, ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿತ್ತು. ಬಟ್ ಅವರು ಬಾರ್ಗಿಂಗಿಗೆ ಕೊಡಲ್ಲ ಅಂತ ಹೇಳಿದ್ರು. ಸೊ ಓಕೆ ಬೇಡ, ತೊಗೊಳ್ಳೋದೇ ಬೇಡ ಅಂದ್ಕೊಂಬಿಟ್ಟು ಬಂದು. ಬಟ್ ನನಗದೊಂದು ಡಿಸಪಾಯಿಂಟು, ಎಲ್ಲ ತೊಗೋಬೇಕಂತ ಅಂದ್ಕೊಂಡು ಬಂದು ಒಂದೆರಡು ಐಟಮ್ಸ್ ಆದ್ರೂ ನಮಗೆ ಪ್ರೈಸಿಗೆ ಸಿಗಲಿಲ್ಲ ಅಂದರೆ ಅದೊಂದು ಬೇಜಾರಾಗುತ್ತೆ. ತುಂಬ ವಿಡಿಯೋಸ್ನ ಶೂಟ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋನೇ ಲಾಂಗ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪಾರ್ಟ್ ಟೂ ಅಂತ ಹೇಳ್ಬಿಟ್ಟು ಮತ್ತೆ ವಿಡಿಯೋ ಮಾಡಿದ್ದೀನಿ. ಪಾರ್ಟ್ ಟೂನಲ್ಲಿ ನಾನು ಏನೇನು shopping ಮಾಡಿದ್ದೀನಿ ಆ್ಯಂಡ್ then ಇನ್ನೂ ಏನೇನು ಐಟಮ್ಸ್ ಇತ್ತು ಅಲ್ಲೆಲ್ಲ, ಇನ್ನೂ ಬಜೆಟ್ ಫ್ರೆಂಡ್ಲಿ ಏನಿತ್ತು ಅಂತ ಹೇಳ್ಬಿಟ್ಟು ನಾನು ಪಾರ್ಟ್ ಟೂ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ please subscribe to my channel. Thank you.